Sandalwood ಅಂಗಳದಲ್ಲಿ ಮತ್ತೆ ಮೀಟು ಸದ್ದು. ಮೀಟು ಯಾವ ರೀತಿಯಾಗಿ Sandalwood ನಲ್ಲಿ ಹಲ್ಚಲ್ಲನ್ನ ಎಬ್ಬಿಸಿತ್ತು ಅನ್ನೋದನ್ನ ನೋಡಿದ್ವಿ ಈ ಹಿಂದೆ. ಇದೀಗ ಮತ್ತೆ ಮೀಟು ಸದ್ದು ಜೋರಾಗ್ತಾ ಇದೆ. ಕೇರಳದ ಮಾದರಿ ತನಿಖೆಗೆ ಫೈರ್ ಸಂಘಟನೆ ಆಗ್ರಹ. ಎಫ್ಐಆರ್ಇ ಸಂಘಟನೆ ಆಗ್ರಹ ಪಡಿಸಿದೆ. ಅಂದ್ರೆ Film Industry for Rights and Equality. ಸಿಎಂಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಪತ್ರಕ್ಕೆ ನೂರ ಐವತ್ಮೂರು ವ್ಯಕ್ತಿಗಳಿಂದ ಸಹಿ ಬಿದ್ದಿದೆ. Sandalwood ನಲ್ಲಿ ಲೈಂಗಿಕ ದೌರ್ಜನ್ಯ ತನಿಖೆಗೆ ಆಗ್ರಹ ಪಡಿಸಲಾಗ್ತಿದೆ. ಕೇರಳದಲ್ಲಿ ಹೇಮಾ ಕಮಿಟಿ ಸಂಚಲನದ ಬೆನ್ನಲ್ಲೇ Sandalwood ನಲ್ಲೂ ಕೂಡ ತನಿಖೆಗೆ ಆಗ್ರಹ ಜೋರಾಗ್ತಾ ಇದೆ. Sandalwood ನಲ್ಲಿ ಸಮಿತಿಯನ್ನ ರಚಿಸುವಂತೆ ಸಿಎಂಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ ಹಲವು ಸಿನಿ ತಾರೆಯರು. ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಮಿತಿ ರಚನೆ ಆಗಬೇಕು ಅಂತ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಟ ನಟಿಯರಿಂದಲೇ ಸರ್ಕಾರಕ್ಕೆ ಪತ್ರ. ಕವಿತಾ ಲಂಕೇಶ್, ನಟ ಸುದೀಪ್, ಚೇತನ್, ಕಿಶೋರ್, ನಟಿ ರಮ್ಯಾ, ಐಂದ್ರಿತಾ ರೇ, Sruthi Hariharan, ಹೀಗೆ ಸಿನಿ ಕ್ಷೇತ್ರದ ಅನೇಕ ನಟ ನಟಿಯರು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಒಂದಷ್ಟು ದೌರ್ಜನ್ಯಗಳಾದಂತಹ ಸಂದರ್ಭದಲ್ಲಿ ಅದರ ಬಗ್ಗೆ ತನಿಖೆ ಆಗಬೇಕಾಗುತ್ತೆ, ಅಂತಹ ಪ್ರಕರಣಗಳು ಮರುಕಳಿಸದಂತೆ ನೋಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಸಮಿತಿಯನ್ನ ರಚನೆ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಸುಮಾರು ನೂರ ಐವತ್ತಕ್ಕೂ ಅಧಿಕ ಸೆಲೆಬ್ರಿಟೀಸ್ ಇದ್ರ ಬಗ್ಗೆ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಗಮನಿಸ್ತಾ ಇದ್ದೀರಿ. ಮಹಿಳೆಯರಿಗೆ ಆಗುವಂತಹ ಲೈಂಗಿಕ ಕಿರುಕುಳ ಸಮಸ್ಯೆಗಳನ್ನ ಅಧ್ಯಯನ ಮಾಡಿ ವರದಿಯನ್ನ ಮಾಡಲು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕವಿತಾ ಲಂಕೇಶ್, ನಟ ಸುದೀಪ್, ಚೇತನ್, ಕಿಶೋರ್, ನಟಿ ರಮ್ಯಾ ಗಮನಿಸ್ತಾ ಇರಬಹುದು, ಐಂದ್ರಿತಾ ರೇ, Sruthi Hariharan, PoojaGandhi, Ashika Ranganath, ಮೇಘನಾ ಗಾಂವ್ಕರ್, ನಟ ನಟಿಯರು ಎಲ್ಲರೂ ಕೂಡ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿರುವುದು. ನಮ್ಮ ಇಂಡಸ್ಟ್ರಿಯಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳಾಗ್ತಾ ಇದೆ ಲೈಂಗಿಕ ಕಿರುಕುಳಕ್ಕೆ ಸಂಬಂಧಪಟ್ಟಂತೆ. ನಟ ಚೇತನ್ ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ.
ಈ ಒಂದು ಸಂದರ್ಭದಲ್ಲಿ ಯಾವಾಗ ಎರಡು ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನೈದು ಆ ಟೈಮ್ನಲ್ಲಿ ನಾನು ಸ್ವಲ್ಪ ಫಿಲ್ಮ್ ಇಂಡಸ್ಟ್ರಿ ವ್ಯಕ್ತಿಗಳ ಹತ್ರ ಮಾತಾಡೋಕೆ ಹೋದಾಗ ಅವ್ರು ಯಾವ ಅವರು ಗಂಡಸರೇ ಒಂದು ಅಧಿಕಾರದಲ್ಲಿದ್ದರು, ಅವರೆಲ್ಲ ಭಾಳ ಇನ್ಫ್ಲೂಯೆನ್ಸಲ್ಲಿ ಇದ್ದರು, ಅವರೆಲ್ಲ ಭಾಳ ಈ ರಾಜಕೀಯದಲ್ಲಿ ಹತ್ರ ಇದ್ದರು. ಅವರೆಲ್ಲ ಹೋದಾಗ ಅವರು ಏ ಅದೆಲ್ಲ ಇಲ್ಲವೇ ಇಲ್ಲ ಅಂತ ಡಿನೈ ಮಾಡೋರು. ಡಿನೈ ಮಾಡಿದಾಗ ಏನಾಗ್ಬಿಡುತ್ತೆ ಅಂದರೆ, ನೀವು ಅದು ಇಲ್ಲವೇ ಇಲ್ಲ ಅಂದ್ಬಿಟ್ಟಾಗ ನೀವು ಅದನ್ನು ಗುರುತಿಸೋ ಪ್ರಶ್ನೆ ಬರಲ್ಲ, ಅದನ್ನು ಸರಿಪಡಿಸೋ ಸರಿಪಡಿಸೋ ಪ್ರಶ್ನೆ ಬರಲ್ಲ. ಆದಾಗ ಅದೇ ಅದು ಒಂಥರ ಕಾಯಿಲೆ ಥರ ಬೆಳ್ಕೊತಾ ಇರುತ್ತೆ. ಸೊ ಇವರು ಡಿನೈ ಮಾಡಿದ್ರು. ಸೊ ನಾವೆಲ್ಲ ಏನು ಮಾಡಿದ್ವಿ ಅಂದರೆ, ಕಾಳಜಿ ಇರೋರು ಎರಡು ಸಾವಿರದ ಹದಿನೇಳರಲ್ಲಿ ನಾನೇ ಫೌಂಡ್ ಮಾಡಿ ನಮಗೆ ಅನೇಕರು, ನಮಗೆ ಕವಿತಾ ಲಂಕೇಶ್ ಮೇಡಮ್ ನಮ್ಮ ಪ್ರೆಸಿಡೆಂಟು, ಮತ್ತು ಭಾಳ ಜನ ನಾವೆಲ್ಲ ಸೇರಿಕೊಂಡು ನಮಗೆ film industry for rights and equality ನಾವು ಕಟ್ಟಬೇಕು ಅಂತ ನಾವು ಎರಡು ಸಾವಿರದ ಹದಿನೇಳರಲ್ಲಿ ಕಟ್ಟಿ ಇಡೀ ಭಾರತ ದೇಶದಲ್ಲಿ ಯಾವುದಾದ್ರೂ ಚಿತ್ರರಂಗದಲ್ಲಿ ಒಂದು ಚಿತ್ರರಂಗದ ಆಂತರಿಕ ದೂರ ಸಮಿತಿ ಶುರು ಮಾಡಬೇಕು ಅಂದಾಗ ನಾವೇ ಕನ್ನಡ ಚಿತ್ರರಂಗದಲ್ಲಿ ಮೊದಲನೇ ಬಾರಿಗೆ ಒಂದು ಚಿತ್ರರಂಗದ ಆಂತರಿಕ ದೂರ ಸಮಿತಿ ನಾವು ಕಟ್ಟಿದ್ವಿ. ನಾವು ಅದನ್ನು ನಾವು ದೂರುಗಳು ತೊಗೊಂಡ್ವಿ, ನಾವೆಷ್ಟೋ ಕೆಲಸಗಳು ಮಾಡ್ತಾಯಿದ್ವಿ. ನಾವು ಫಿಲ್ಮ್ ಚೇಂಬರ್ಗೂ ಹೋಗಿ ನಾವು ನಿಮ್ಗೆ ಏನಾದ್ರು ಲೈಂಗಿಕ ಕಿರುಕುಳ ಆದಾಗ ನಾವು ಹ್ಯಾಂಡಲ್ ಮಾಡ್ತೀವಿ. ನಮ್ಮ ಉದ್ದೇಶ ಇದ್ದಿದ್ದು ಯಾವತ್ತೂ ಕೂಡ ಇದು ಹೆಸರುಗಳು ಬರಬೇಕು, ಇದು ಸೆನ್ಸೇಷನಲ್ ಆಗಬೇಕು, ಈ ವ್ಯಕ್ತಿ ತಪ್ಪು ಆ ವ್ಯಕ್ತಿ ತಪ್ಪು ಅಂತ ಅಲ್ಲ. ಇದು ಒಂದು ವ್ಯವಸ್ಥಿತ ಕಾಯಿಲೆ. ಆ ಕಾಯಿಲೆನ ಕಿತ್ತಾಕೋವರೆಗೂ ನಾವೊಂದು ನಮಗೆ ಮಹಿಳೆಯರು ಬರೋಕ್ಕಾಗಲ್ಲ, ನಮಗೆ ಒಂದು ಅಲ್ಲಿ ಮಹಿಳೆಯರು ಬಂದಿರೋರ್ಗೂ ಗೌರವ ಸಿಗಲ್ಲ, ಮತ್ತು ಇದನ್ನೆಲ್ಲ ಒಂದು ರೀತಿ ಒಬ್ಬರು ಮೇಲೆ ಒಬ್ಬರು ಫೀಡಾಗಿ ಭಾಳ ಸಮಸ್ಯೆ ಆಗುತ್ತೆ ಅಂತ ನಾವು ಒಂದು ಆಂತರಿಕ ದೂರ ಸಮಿತಿ ಕಟ್ಟಿದ್ವಿ.